ಆಕೆ ರೈತರ ಪಾಲಿನ ಸ್ವಪ್ನ ಸುಂದರಿ. ಆಕೆ ತಮ್ಮ ಬಾಳಲ್ಲಿ ಬಂದರೆ ತಮ್ಮೆಲ್ಲ ಕಷ್ಟಗಳು ದೂರವಾಗುತ್ತೆ ಅನ್ನೋ ಭಾವ ರೈತರದ್ದು. ಹಾಗಾಗಿ ಅವಳನ್ನ ಒಲಿಸಿಕೊಳ್ಳೋದಕ್ಕೆ ಈ ಒಂದು ಇನ್ನಿಲ್ಲದ ಕಸರತ್ತು ಮಾಡ್ತಾರೆ ರೈತರು. ಬಣ್ಣ ಬಣ್ಣಗಳ ಚಿತ್ತಾರ ಹೊಂದಿರುವ ಚೆಲುವಿಗೆ ವಿದ್ಯುತ್ ದೀಪ ಅಳವಡಿಸಿ ರೈತರು ಅವಳನ್ನ ಜೋಪಾನ ಮಾಡ್ತಾರೆ. ಹಾಗಾದರೆ ಯಾರು ಆ ಚೆಲುವೆ? ಅವಳನ್ನ ಕಾಪಾಡಿಕೊಳ್ಳಲು ರೈತರು ಮಾಡ್ತಿರುವ ಕಸರತ್ತು ಏನು ಅಂತೀರಾ? ಈ ಸ್ಟೋರಿ ನೋಡಿ. ಹೂ ಚೆಲುವೆಲ್ಲ ತನ್ನದೇ ಎಂದಿತು, ಹೆಣ್ಣು ಹೂ ಮುಡಿದು ಚೆಲುವೆ ತಾನೆಂದಿತು ಎಂಬ ಸಾಲುಗಳು ಎಲ್ಲರ ಕಿವಿಯಲ್ಲಿ ರಿಂಗಣಿಸುವಂಥವು. ಅಷ್ಟೇ ಅಲ್ಲದೆ ಭೂಮಿಯಲ್ಲಿ ಹೂವಿನ ಚೆಲುವಿಗೆಗೆ ಅಂತ ಆಕರ್ಷಣೆ ಇದೆ. ಹಾಗೆ ಚೆಲುವೆಯನ್ನು ಒದ್ದ ಹೂ ಬೆಳೆಯನ್ನು ಬೆಳೆಯಲು ರೈತರು ಹೊಸ ಪ್ರಯೋಗಗಳನ್ನು ಮಾಡ್ತಾರೆ. ಈಗ ಇಂಥದ್ದೊಂದು ಪ್ರಯತ್ನ ಮಾಡ್ತಿರೋದು ಚಿತ್ರದುರ್ಗ ತಾಲೂಕಿನ ಕ್ಯಾದಿಗೆರೆ ಗ್ರಾಮದ ರೈತ ರೇಣುಕರಾಜ್. ತಮ್ಮ 7 ಎಕರೆ ಜಮೀನಿನಲ್ಲಿ ಸೌಂದರ್ಯದ ಪ್ರತೀಕವಾದ ಸೇವಂತಿ ಬೆಳೆ ಬೆಳೆದಿದ್ದಾರೆ. ಆದರೆ ಬೆಳೆ ಬೆಳೆಸೋಕೆ ಇವರು ಕಂಡುಕೊಂಡ ಮಾರ್ಗ ಮಾತ್ರ ಎಲ್ಲರನ್ನ ಉಬ್ಬೇರಿಸುವಂತಿದೆ. ತಮ್ಮ ಜಮೀನಿನಲ್ಲಿ ಬಿಳಿ, ಕೆಂಪು, ಹಳದಿ ಹೀಗೆ ವಿವಿಧ ಬಣ್ಣಗಳ ಸೇವಂತಿ ಸಸಿಗಳನ್ನು ಹಾಕಿದ್ದಾರೆ. ಅವುಗಳನ್ನು ಬೆಳೆಸಲು ಜಮೀನಿನ ತುಂಬೆಲ್ಲ ಬಿಳಿ ಬಣ್ಣದ LED ಬಲ್ಬ್ಗಳನ್ನು ಅಳವಡಿಸಿ ಮಾಡಲಾಗಿದ್ದು ಸೇವಂತಿಗೆ ಪೋಷಣೆ ಮಾಡ್ತಿದ್ದಾರೆ. ಇದರಿಂದಾಗಿ ಹೂವಿನ ಬೆಳೆ ದುಪ್ಪಟ್ಟು ಬೆಳೆಯುವುದಲ್ಲದೆ ದುಪ್ಪಟ್ಟು ಇಳುವರಿ ನೀಡುವ ಮೂಲಕ ರೈತರ ಆದಾಯ ಕೂಡ ದುಪ್ಪಟ್ಟಾಗುತ್ತದೆ ಅನ್ನೋದು ರೈತರ ಅನುಭವದ ಮಾತು.
ಈ ಇಳುವರಿ ಜಾಸ್ತಿ ಆಗುತ್ತೆ ಸರ್. ಇದು ಲೈಟಿಂಗ್ಸ್ ಮಾಡೋದ್ರಿಂದ ಇಳುವರಿ ಜಾಸ್ತಿ ಬರ್ತೈತೆ. ಈ ಟೈಮ್ನಾಗ ವಾತಾವರಣ ಕೋಲ್ಡ್ ಇರುತ್ತೆ, ಲೈಟಿಂಗ್ಸ್ಗೆ ಅಬ್ಸರ್ವೇಷನ್ ಜಾಸ್ತಿ ಇರುತ್ತೆ, ಈ ಗಿಡ ಚೆನ್ನಾಗಿ ಗ್ರೌತಿಂಗ್ ಬರುತ್ತೆ ಸರ್.
ಯಾವ ಥರ ಗ್ರೋತ್ ಅಂದರೆ ಯಾವ ಥರ ಬರುತ್ತೆ?
ಇದು ನಾವು ನಾರ್ಮಲ್ ಬೆಳೆದ್ರೆ 1.5 ಅಡಿ, 1 ಅಡಿಗೆಲ್ಲ ಹೂ ಬಿಡುತ್ತೆ ಈ ಟೈಮು. ಲೈಟಿಂಗ್ಸ್ ಮಾಡಿದರೆ ಒಂದು 2.5 ಅಡಿ, 3 ಅಡಿ, 3.5 ಅಡಿ, ಭೂಮಿ ತಾಕತ್ತಿದ್ರೆ 3.5 ಅಡಿ ಬರುತ್ತೆ. ಭೂಮಿ ತಾಕತ್ತಿಲ್ಲ, ಒಂದು ಸ್ವಲ್ಪ ನಾರ್ಮಲಾಗಿ ನೋಡ್ಕೊಂತೀವಿ ಅಂದರೆ ಒಂದು 2, 2.5 ಅಡಿ ಬೆಳೆಯುತ್ತೆ ಈ ಟೈಮ್ನಾಗೆ. ರೈತರಿಗೆ ಇದರಿಂದ ಒಂದು ಒಳ್ಳೆ ಅನುಕೂಲ ಇದೆ ಸರ್, ಒಳ್ಳೆ ಇಳುವರಿ ಬರುತ್ತೆ. ಯುಗಾದಿ ಆದಮೇಲೆ ರೇಟ್ಸ್ ಚೆನ್ನಾಗಿರುತ್ತೆ. ನಾರ್ಮಲ್ ಹೂಗಳು ಇರಲ್ಲ ಆ ಟೈಮು. ಯುಗಾದಿ ಆದಮೇಲೆ ಬೇರೆ ಕಡೆ ಹೂವು ಇರಲ್ಲ, ಲೈಟಿಂಗ್ಸ್ ಇಲ್ದ ಹೂವು ಬರೋದಿಲ್ಲ ಸರ್ ಬಿಸಿಲಿಗೆ. ಇದು ಚೆನ್ನಾಗಿ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ.
ನೀವು ಎಲ್ಲಿ ನೋಡಿ.
ಇನ್ನು ರೇಣುಕರಾಜ್ ವೃತ್ತಿಪರ ಹೂ ಬೆಳೆಗಾರರು. ಒಮ್ಮೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋದಾಗ ಅಲ್ಲಿ ಈ ರೀತಿಯಾಗಿ ಹೂ ಬೆಳೆಯೋಕೆ LED ಲೈಟ್ಗಳ ಬಳಕೆಯನ್ನ ಮಾಡಲಾಗಿತ್ತು. ಅದನ್ನೇ ಕ್ಯಾದಿಗೆರೆ ಗ್ರಾಮದಲ್ಲಿ ಪ್ರಾಯೋಗಿಕವಾಗಿ ಮಾಡಿ ಯಶಸ್ಸನ್ನ ಕಂಡಿದ್ದಾರೆ ರೇಣುಕರಾಜ್. ಇದರಿಂದ ಸಸಿ ಮೇಲೆ ಎಲ್ಲೆಲ್ಲೂ ಕೂಡ LED light ಬೆಳಕು ಬೀಳುತ್ತೋ ಅಲ್ಲಿ ಉತ್ತಮ ಬೆಳವಣಿಗೆ ಇರುತ್ತದೆ, ಇಳುವರಿ ಅಧಿಕವಾಗುತ್ತದೆ. ಇದಕ್ಕೆ ಡ್ರಿಪ್ ಮೂಲಕ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಆದರೆ ಲೈಟ್ ಬಳಕೆ 45 ದಿನ ಮಾಡಬೇಕಾಗಿದ್ದರಿಂದ ಲೈಟ್ ಬಿಲ್ ಹೆಚ್ಚಾಗಿ ಬರುತ್ತದೆ. ಇದರಿಂದ ಕಮರ್ಷಿಯಲ್ ಲೈನ್ ಇರೋದ್ರಿಂದ ಕರೆಂಟ್ ಬಿಲ್ ಕೂಡ ಜಾಸ್ತಿ ಬರುತ್ತದೆ. ಮಾರ್ಕೆಟ್ನಲ್ಲಿ ಹೂವಿನ ಬೆಲೆ ಉತ್ತಮವಾಗಿ ಸಿಕ್ಕರೆ ಉತ್ತಮ, ಇಲ್ಲವಾದರೆ ಕರೆಂಟ್ ಬಿಲ್ ಕಟ್ಟಲು ಕೂಡ ರೈತರಿಗೆ ಸಂಕಷ್ಟವಾಗುತ್ತದೆ. ಹೀಗಾಗಿ ಸರ್ಕಾರ ಉಚಿತ ಕರೆಂಟ್ ನೀಡಿದರೆ ನಮಗೆ ಸಹಾಯವಾಗುತ್ತೆ ಅನ್ನೋದು ರೈತರ ಮನವಿಯಾಗಿದೆ.
ಇಳುವರಿ ಚೆನ್ನಾಗಿ ಬರುತ್ತೆ. ನಾವು ನಾರ್ಮಲಾಗಿ ಬೆಳೆಯೋದಕ್ಕಿಂತ ಲೈಟಾಗಿ ಬೆಳೆಯೋದ್ರಿಂದ ಕನಿಷ್ಠ ಅಂತಂದ್ರೂ ಒಂದು ಎಕರೆಗೆ 1.5ರಿಂದ 2 ಲಕ್ಷ ರೂಪಾಯಿ ಲಾಭ ನೋಡ್ಬೋದು. ಇಳುವರಿನೂ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ವಿದ್ಯುತ್ತನ್ನು ಬಳಸೋದ್ರಿಂದ ಲೈಟು ಸ್ವಲ್ಪ ಕರೆಂಟ್ ಬಿಲ್ ಒಂದು ಸ್ವಲ್ಪ ರೈತರಿಗೆ ಹೊರೆ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಕರೆಂಟ್ ಕಮರ್ಷಿಯಲ್ ಪರ್ಪಸ್ ಅಂತೇಳಿ ಕೊಟ್ಟಿದೆ ಸರ್ಕಾರ. ಇದು ನಮಗೆ ಸ್ವಲ್ಪ ಹೊರೆ ಅನ್ಸೋದು ಆಗುತ್ತೆ ಸರ್.
ಇದು ಯಾವ್ಯಾವ, ಇದು ಏನು, ಎಷ್ಟು ಎಕ್ಸ್ಪೆಂಡಿಚರ್ ಎಷ್ಟಾಗ್ತಾ ಇದೆ ಈ ಡ್ರಿಪ್ಪು, ಕರೆಂಟು, ಕೇಬಲ್ಲು?
ಸರ್, ಒಂದು ಎಕರೆಗೆ ನಾವು ಡ್ರಿಪ್ಪಿಂದ ಹಿಡಿದ್ಬಿಟ್ಟು ನಾವು ಗೊಬ್ಬರ, ಸಸಿ ತಂದು ಎಲ್ಲ ಬೆಳೆಯೋಷ್ಟೊತ್ತಿಗೆ ಒಂದು ಎಕರೆಗೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಇಳುವರಿ ಚೆನ್ನಾಗಿ ಬಂತಪ್ಪ, ಮಾರ್ಕೆಟ್ ರೇಟ್ ಚೆನ್ನಾಗಿ ಸಿಕ್ತಪ್ಪ ಅಂದರೆ ಒಂದು ಎಕರೆಗೆ 1.5ರಿಂದ 2 ಲಕ್ಷ ರೂಪಾಯಿ ಲಾಭ ನೋಡ್ತೀವಿ ಸರ್.
ಒಟ್ಟಾರೆ ಉತ್ತಮ ಬೆಳೆ ಬೆಳೆದು ಉತ್ತಮ ಇಳುವರಿ ಪಡೆಯೋಕೆ ರೈತರು ಕಂಡುಕೊಂಡ ಮಾರ್ಗ ಎಲ್ಲರನ್ನು ಕೂಡ ಅಚ್ಚರಿಗೊಳಿಸುವಂಥದ್ದು. ಹೀಗೆ ರೈತರು ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಲಿ, ಈ ಮೂಲಕ ಕಡಿಮೆ ವೆಚ್ಚದಲ್ಲಿ ಅಧಿಕ ಲಾಭ ಪಡೆಯುವಂತಾಗಲಿ ಅನ್ನೋದು ನಮ್ಮ ಆಶಯ.